ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಅಜಿತ್ ಹನಮಕ್ಕನವರ್. ಈಗ ಈ ವಾರದ news hour special. News hour ಸ್ಪೆಷಲ್ನಲ್ಲಿ news person of the week ಇರ್ತಾರೆ ಅಥವಾ news subject of the week ಬಗ್ಗೆ ಮಾತನಾಡುವುದಕ್ಕೆ ಒಬ್ಬ ಅತಿಥಿ ನಮ್ಮ ಜೊತೆಗಿರ್ತಾರೆ. ಏನು ಈ ವಾರದ news subject of the week? ರಾಜ್ಯ ರಾಜಕಾರಣದಲ್ಲಿ ಏನೇನೋ ಆಗ್ತಿದೆ, ರಾಷ್ಟ್ರೀಯ ಮಟ್ಟದಲ್ಲಿ ಇನ್ನೇನೋ ಆಗ್ತಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನೇನೋ ಆಗ್ತಿದೆ. ಆದರೆ ಇವೆಲ್ಲದರ ಮಧ್ಯೆ ಕರ್ನಾಟಕದ ಜನ ಇನ್ವೇರಿಯೇಬಲಿ ಚರ್ಚೆ ಮಾಡ್ತಾ ಇರೋದು ಹೆಚ್ಚುತ್ತಿರುವ ಹೃದಯಾಘಾತಗಳ ಒಳಗಾಗಿ ಜನ ಸಾಯುವುದರ ಬಗ್ಗೆ. ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ವರ್ಷದ ಯುವಕ ಯುವತಿಯರ ಸಾವಿನ ಸುದ್ದಿಗಳು ಬರ್ತಾ ಇದ್ದಾವೆ. ಏಕಾಏಕಿ ಹೃದಯಾಘಾತಗಳ ಸಂಖ್ಯೆ ಜಾಸ್ತಿ ಆಗಿರೋದು ಯಾಕೆ? ಜಾಸ್ತಿ ಆಗಿರೋದೇ ನಿಜಾನ? ಕೆಲವರು ಮಾತನಾಡ್ತಾ ಇರುವ ಹಾಗೆ ಇದಕ್ಕೂ ಕೊರೋನಾ ವ್ಯಾಕ್ಸಿನ್ಗೂ ಸಂಬಂಧ ಇದೆಯಾ? ಇವೆಲ್ಲ ವಿಷಯಗಳ ಬಗ್ಗೆ ಇವತ್ತು ಮಾತನಾಡೋದಕ್ಕಿದೆ. ರಾಜಕಾರಣಿ ಅಲ್ಲದ ರಾಜಕಾರಣಿ, ಮೂಲತಃ ಒಬ್ಬ ವೈದ್ಯರು, ಸಂಸದರು ಆದ Dr. CN Manjunath ಅವರು ನಮ್ಮ ಜೊತೆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಡಾಕ್ಟ್ರೆ.
ನಮಸ್ಕಾರ.
ಅವ್ರನ್ನ ಪ್ರಶ್ನೆ ಮಾಡೋದಕ್ಕೆ ಅನೇಕ ಯುವಕ ಯುವತಿಯರು, ಫಿಟ್ನೆಸ್ ಎಂಥೂಸಿಯಾಸ್ಟ್ಗಳು, ಯೋಗಪಟುಗಳು ಅನೇಕರಿದ್ದೀರಿ. ನಿಮ್ಮೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. Doctor C N Manjunath sir, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ.
ಏಕಾಏಕಿ ಹೃದಯಾಘಾತಗಳಿಂದ ಯುವಕ ಯುವತಿಯರು ಸಾಯ್ತಾ ಇರುವ ಸುದ್ದಿಗಳು ಜಾಸ್ತಿ ಆಗಿದ್ದಾವೆ, ಸ್ಪೆಷಲಿ ಹಾಸನ ಡಿಸ್ಟ್ರಿಕ್ಟ್ನಲ್ಲಂತೆ. ನಿನ್ನೆ ಕಲಬುರಗಿಲೂ ಜಾಸ್ತಿ ಆಗ್ತಿದ್ದಾವೆ ಅಂತಂದರು, ಬೇರೆ ಬೇರೆ ಜಿಲ್ಲೆಗಳಿಂದ ನಮ್ಮಲ್ಲೂ ಆಗ್ತಿದೆ ನಮ್ಮಲ್ಲೂ ಆಗ್ತಿದೆ ಅಂತ. ಗಮನಿಸ್ತಾ ಇದ್ದೀರಾ ಸರ್ ಈ ಟ್ರೆಂಡನ್ನು?
ಅಂದರೆ ಏನಾಗಿದೆ ಈಗ, ಎಲ್ಲ ಈ ವರದಿ ಮತ್ತು ಎಲ್ಲ ಫೋಕಸ್ಸು ಕೇವಲ ಹಾಸನದ ಮೇಲೆ ಆಗಿ ವರದಿಗಳು ಪ್ರತಿಯೊಂದು ಸಾವನ್ನು ಕೂಡ ಅದನ್ನು ಕೌಂಟ್ ಮಾಡ್ತಾ ಹೋಗ್ತಾ ಇದ್ದಾರೆ.
ಓಕೆ,
ಸೊ ಆದರೆ ಇವತ್ತು ಭಾರತ ದೇಶದಲ್ಲಿ ಈಗ ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿನಲ್ಲಿ ಈ ಹೃದಯಾಘಾತದ ಮತ್ತು ಹೃದಯ ಸಂಬಂಧಿ ಕಾಯಿಲೆಯ ಪ್ರಮಾಣ ಶೇಕಡ ಎರಡರಷ್ಟಿತ್ತು ನೈನ್ಟೀನ್ ಸಿಕ್ಸ್ಟಿನಲ್ಲಿ.
ಅಂದರೆ every hundred death two deaths were because of cardiac.
ಕ correct.
Okay,
ನಂತರ ಎರಡು ಸಾವಿರದ ಹದಿನೈದರಲ್ಲಿ ಈ ಪ್ರಮಾಣ ಹೃದಯಾಘಾತ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳ ಈ ಪ್ರಮಾಣ ಸುಮಾರು ಆರರಿಂದ ಎಂಟು ಪರ್ಸೆಂಟಿಗೆ ಬಂತು ನೈನ್ಟೀನ್ ಸಿಕ್ಸ್ಟಿಯಿಂದ ಟೂ ತೌಸಂಡ್ ಫಿಫ್ಟೀನ್ಗೆ
ಹ್ಞೂ ಹ್ಞೂ ಅಂದರೆ ಮೂರರಿಂದ ನಾಲ್ಕು ಪಟ್ಟು ಜಾಸ್ತಿ ಆಯಿತು.
ನಾಲ್ಕು ಪಟ್ಟು ಜಾಸ್ತಿ ಆಯಿತು.
ಹ್ಞೂ
ಇವತ್ತು ಕಳೆದ ಒಂದು ಎರಡು ದಶಕಗಳಿಂದ ಭಾರತದಲ್ಲಿ ಈ ಹೃದಯಾಘಾತ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಜಾಸ್ತಿ ಆಗ್ತಾಯಿದೆ. ಜೊತೆ ಅಂದರೆ ಇವೆಲ್ಲ ಜೀವನ ಶೈಲಿ ಆಧಾರಿತ ಕಾಯಿಲೆಗಳು.
ಹ್ಞೂ
ಒಂದು ಹೃದಯಾಘಾತ, ನಂತರ ಅದರ ಸಂಬಂಧಪಟ್ಟದ್ದು.
ಹ್ಞೂ ಓಕೆ.
ಎರಡನೇದು ಅಧಿಕ ರಕ್ತದ ಒತ್ತಡ, ಹೈ ಬ್ಲಡ್ ಪ್ರೆಷರು. ಮೂರನೇದು ಸಕ್ಕರೆ ಕಾಯಿಲೆ, ನಾಲ್ಕನೇದು ಕ್ಯಾನ್ಸರು ಮತ್ತು ಪಾರ್ಶ್ವವಾಯು. ಇವೆಲ್ಲ ಒಂದಕ್ಕೊಂದಿಗೆ ರಿಸ್ಕ್ ಫ್ಯಾಕ್ಟರ್ಸು ಕಾಮನ್ನೇ ಬರುತ್ತೆ ಹೆಚ್ಚು ಕಡಿಮೆ. ಸೊ ಹೀಗಾಗಿ ಭಾರತ ದೇಶದಲ್ಲಿ ಪ್ರತಿ ವರ್ಷ ಮೂವತ್ತು ಲಕ್ಷ ಜನ ಇವತ್ತು ಹೃದಯಾಘಾತಕ್ಕೆ ಮತ್ತು ಇದರ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ.
ಹ್ಞೂ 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 ತುತ್ತಾಗ್ತಾ ಇದ್ದಾರೆ ಅಂದರೆ diagnosed or death sir?
ಕು Deaths ಹೌದು, ತ್ರೀ ಮಿಲಿಯನ್ಸ್.
Death. ಓ ಹ್ಞೂ
ಸೊ ಹೀಗಾಗಿ ಏನಾಗಿದೆ, ಇದರಲ್ಲಿ ಮೂವತ್ತೈದು ಪರ್ಸೆಂಟು ಹೃದಯಾಘಾತಗಳು ನಲವತ್ತೈದು ವರ್ಷಕ್ಕಿಂತ ಚಿಕ್ಕವರಲ್ಲಿ ಆಗ್ತಾಯಿದೆ.
ಓ
ಸೊ ನಾವು ಒಂದು ಅಧ್ಯಯನ ಕೂಡ ಮಾಡಿದ್ವಿ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟು, ಅಂದರೆ ಕೋವಿಡ್ ಬರೋದಕ್ಕೆ ಮೊದಲು ಜಯದೇವರ ದುರ್ಗ ಸಂಸ್ಥೆಯಲ್ಲಿ ನಾನು ನಿರ್ದೇಶಕನಾಗಿದ್ದಾಗ ಈ ಐದು ವರ್ಷದ ಅವಧಿನಲ್ಲಿ ಸುಮಾರು ಯುವ ಹೃದ್ರೋಗಿಗಳನ್ನು, ಹೃದಯಾಘಾತಕ್ಕೆ ಒಳಗಾದವರನ್ನು, ನಲವತ್ತೈದು ವರ್ಷಕ್ಕಿಂತ ಕೆಳಪಟ್ಟವರನ್ನು ಸುಮಾರು ಐದು ಸಾವಿರ ಹೃದ್ರೋ ಯುವ ಹೃದ್ರೋಗಿಗಳಿಗೆ ಚಿಕಿತ್ಸೆ ಕೊಟ್ಟಿದ್ದೇವೆ.
ಹ್ಞೂ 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 ಹ್ಞೂ
ಇದರದ್ದು ರಿಸ್ಕ್ ಫ್ಯಾಕ್ಟರ್ ಅನಲೈಸ್ ಮಾಡಿದಂಥ ಸಂದರ್ಭದಲ್ಲಿ ಐವತ್ತೊಂದು ಪರ್ಸೆಂಟು ಧೂಮಪಾನಿಗಳು,
ಹ್ಞೂ ಹ್ಞೂ ಸ್ಮೋಕರ್ಸ್. ಹ್ಞೂ
ಸ್ಮೋಕರ್ಸು, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟು ಜನರಿಗೆ ಡಯಾಬಿಟೀಸು ಮತ್ತು ಹೈ ಬ್ಲಡ್ ಪ್ರೆಷರ್ ಇತ್ತು.
ಹ್ಞೂ
ನಂತರ ಇನ್ನು ಕೆಲವರಿಗೆ ಇನ್ನೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಜನರಿಗೆ ಹೈ ಕೊಲೆಸ್ಟ್ರಾಲು, ನಂತರ ಹದಿನೇಳು ಪರ್ಸೆಂಟು ಈ ರೋಗಿಗಳಲ್ಲಿ, ಯುವ ರೋಗಿಗಳಲ್ಲಿ ಅನುವಂಶೀಯತೆ, ಸ್ಟ್ರಾಂಗ್ ಫ್ಯಾಮಿಲಿ ಹಿಸ್ಟ್ರಿ ಇತ್ತು.
ಹ್ಞೂ Okay okay ಹ್ಞೂ
ಸ್ಟ್ರಾಂಗ್ ಫ್ಯಾಮಿಲಿ ಹಿಸ್ಟ್ರಿ ಅಂತ ಯಾವಾಗ ನಾವು ತಗೊತೀವಿ ಅಂದರೆ, ಒಂದು ಕುಟುಂಬದಲ್ಲಿ ಯಾರಾದರೂ ಐವತ್ತು ವರ್ಷಕ್ಕಿಂತ ಚಿಕ್ಕ ವಯಸ್ಸಿನಲ್ಲಿರೋರಿಗೆ ಹೃದಯಾಘಾತ ಆದಾಗ ಅದನ್ನ ಸ್ಟ್ರಾಂಗ್ ಫ್ಯಾಮಿಲಿ ಹಿಸ್ಟ್ರಿ ಅಂತ ತಗೊತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಹೀಗಾಗಿ ಸಪೋಸ್ ಎಂಬತ್ತು ವರ್ಷಕ್ಕೆ ಯಾರಿಗೋ ಹೃದಯಾಘಾತ ಆಗುತ್ತೆ, ಅದನ್ನು ಫ್ಯಾಮಿಲಿ ಹಿಸ್ಟ್ರಿ ಅಂತ ಅತ್ತ ಅದು ತಗೊಳ್ಳಲ್ಲ.
ಅದು ಏಜ್ ಫ್ಯಾಕ್ಟರ್, ಅದು ಏಜ್ ಫ್ಯಾಕ್ಟರ್. Okay okay.
So ಇನ್ನು ಒಂದು ಬಹಳ ಆತಂಕಕಾರಿ ವಿಚಾರ ಅಂದರೆ, ಶೇಕಡ ಇಪ್ಪತ್ತೈದರಷ್ಟು ಈ ಹೃದಯಾಘಾತ ಆದವರಲ್ಲಿ ಈ ಯಾವುದೇ ಒಂದು ಈಗ ನಾನು ಹೇಳಿದಂಥ ರಿಸ್ಕ್ ಕನ್ವೆನ್ಷನಲ್ ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ.
ಅವರು ಸ್ಮೋಕ್ ಮಾಡ್ತಿರಲಿಲ್ಲ, ಡಿ ಡಯಾಬಿಟಿಸ್ ಇರಲಿಲ್ಲ, ಕೊಲೆಸ್ಟ್ರಾಲ್ ಇರಲಿಲ್ಲ, ಬಿ ಪಿ ಇರಲಿಲ್ಲ, ಅನ್ ಅಂದರೆ ಫ್ಯಾಮಿಲಿ ಹಿಸ್ಟ್ರಿನೂ ಇರಲಿಲ್ಲ.
ಫಿಸ್ ಹೌದು, ಫ್ಯಾಮಿಲಿ ಹಿಸ್ಟ್ರಿನೂ ಇರಲ್ಲ, fit fit and fine.
For unknown reasons they had heart. Okay.
So ಅದಕ್ಕೋಸ್ಕರ ಇವಾಗ ಏನು ಅನ್ಕೋ ಇದು ಕೆಲವು ಹೊಸ ರಿಸ್ಕ್ ಫ್ಯಾಕ್ಟರ್ಸ್ಗೆ ಹುಡುಕಾಟ ನಡೆದಿದೆ. ಇದರಲ್ಲಿ ಒಂದು ವಾಯು ಮಾಲಿನ್ಯ ಕೂಡ ಒಂದು ಪ್ರಮುಖ ರಿಸ್ಕ್ ಫ್ಯಾಕ್ಟರ್ ಆಗಿ ಹೊರಹೊಮ್ಮಿದೆ.
ಹ್ಞೂ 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 ಓಕೆ ಓಕೆ
ವಾಯು ಮಾಲಿನ್ಯದಲ್ಲಿ ನಮ್ಮ ಕಣ್ಣಿಗೆ ಕಾಣಲ್ಲ, ಅದು particulate matter two point five ಮೈಕ್ರಾನ್ಸ್ಗಿಂತ ಕೆಳಗಿರುತ್ತೆ, ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ
ಅದು ನಾವು ಶ್ವಾಸಕೋಶಕ್ಕೆ ಹೋಗಿ ಉಸಿರಾಡಿದಾಗ ಅದು ಲಂಗ್ ಫಿಲ್ಟರ್ನ ಬೈಪಾಸ್ ಮಾಡಿ ಹೃದಯದ ರಕ್ತನಾಳಕ್ಕೆ ಹೋಗಿ ಡಿಪಾಸಿಟ್ ಆಗಿದೆ.
ಓಕೆ ಓಕೆ
ಅಲ್ಲಿ ಬ್ಲಡ್ ಕ್ಲಾಟ್ ಆಗೋಂಥದ್ದು, ಇನ್ಫ್ಲಮೇಷನ್ ಆಗೋಂಥದ್ದು ಒಂದು.
ಹ್ಞೂ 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 ಹ್ಞೂ
ಎರಡನೇದು ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಆಗಿದೆ.
ಕರೆಕ್ಟ್. ಹ್ಞೂ
ನೋಡಿ, ಈಗ ನಾವು ಜಾಗತೀಕರಣ ಆಯಿತು, ಗಣಕೀಕರಣ ಆಯಿತು, ಕೈಗಾರಿಕಾಕರಣ ಆಯಿತು, ಸೋಮಾರೀಕರಣನೂ ಆಯಿತು ಜೊತೆಲೀಗ. ಸೊ ಈ ಫಿಸಿಕಲ್ ಇನ್ಆ್ಯಕ್ಟಿವಿಟಿ, ಇನ್ಫ್ಯಾಕ್ಟ್ ಒಂದು ರಿಪೋರ್ಟ್ ಪ್ರಕಾರ ಇವತ್ತು ಭಾರತ ದೇಶದಲ್ಲಿ fifty one percent are physically inactive.
ನಿಜ. ಹ್ಞೂ
ಇದೊಂದು. ನಂತರ ಒತ್ತಡ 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 ಒತ್ತಡ. ಇವತ್ತು ಒತ್ತಡ ಏನಾಗಿದೆ ಅಂದರೆ ಅದು ಒಂದು ಆಧುನಿಕ ಟೊಬ್ಯಾಕೊ ಅಂತ ಹೇಳ್ಬೋದು ಅಥವಾ ಆಧುನಿಕ ಧೂಮಪಾನ ಅಂತ ಹೇಳ್ಬೋದು. ಯಾಕೆಂದರೆ ಎಷ್ಟೋ ಜನ ಕಾಂಪಿಟೇಟಿವ್ ಎಕ್ಸಾಮ್ ತಗೊತಾ ಇರ್ತಾರೆ, ಹಾರ್ಟ್ ಅಟ್ಯಾಕ್ ಆಗಿ ಬಂದಿರೋದು ನೋಡಿದ್ದೀನಿ ನಾನು. ಇನ್ನು ಕೆಲವರು ಕೆಲವು ಜಾಬು ಇಂಟರ್ವ್ಯೂ ಕೊಟ್ಟಿರ್ತಾರೆ, ವೇಟ್ ಮಾಡ್ತಾ ಇರ್ತಾರೆ, ಈ ಥರ ಆಗಿದೆ.
ಏನಾಗುತ್ತೋ ಏನಾಗುತ್ತೋ ಅನ್ನೋ ಸ್ಟ್ರೆಸ್ಸು.
ನಂತರ ನಾವು I C ಯುನಲ್ಲಿ ನೋಡಿದ್ದೀವಿ, ಗಂಡ ಅಡ್ಮಿಟ್ ಆಗಿರ್ತಾರೆ I C ಯುನಲ್ಲಿ, ನಾವು ಬಂದು ಅನೌನ್ಸ್ ಮಾಡ್ತೀವಿ is no more ಅಂತ.
ಹ್ಞೂ
ಆವಾಗ ಅವರ ಹೆಂಡತಿ ಸ್ಕ್ರೀಮ್ ಮಾಡಿಕೊಂಡು ಚೀರಾಡಿಕೊಂಡು, ನಾವು ಕೆಲವರೆಲ್ಲ ಇಲ್ಲ ಇಲ್ಲ ಸುಮ್ಮನೆ ಪ್ರಜ್ಞೆ ತಪ್ಪಿದೆ ಅಂತ ಅಂದ್ಕೊಂಡಿದ್ದಾರೆ. ಅದು ಕೆಲವು ಡೆತ್ಸ್ ನೋಡಿದ್ದೀವಿ ನಾವು, ಅಂದರೆ ಶಾಕ್ಗೆ, ಬ್ರೋಕನ್ ಹಾರ್ಟ್ ಅಂತ ಏನು ಹೇಳ್ತೀವಿ.
ಹ್ಞೂ ಹ್ಞೂ
ಸೊ ಇವತ್ತು ಒತ್ತಡ ಅನ್ನೋದು ಕೂಡ ಬಹಳ ಮುಖ್ಯವಾದದ್ದು. ಆ ನಂತರ ನಮ್ಮ ಆಹಾರ ಪದ್ಧತಿ ಬದಲಾವಣೆ ಆಗಿದೆ, ಆಹಾರ ಪದಾರ್ಥಗಳು ಬದಲಾವಣೆ ಆಗಿದೆ, ಅದೇ ಅಂದರೆ ಜೀವನ ಶೈಲಿ ಬದಲಾವಣೆ.
ಅಲ್ಲ, ಇದೆಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.